ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ್ರಿ. ನೋಡ್ರಿ, ಇವತ್ತು ಮಂಗಳವಾರ ಅಲ್ರಿ, ಅದಕ್ಕೆ ಪೂಜೆ ಎಲ್ಲ ಮಾಡ್ಯಾಳ್ರಿ ನನಗೆ ನಮ್ಮ ತಂಗಿ ಎಲ್ಲ. ಅಷ್ಟು ಫೋಟೋ ಎಲ್ಲ ತೊಳೆದು ಇದನ್ನೆಲ್ಲ ಅಷ್ಟು ಕ್ಲೀನ್ ಮಾಡ್ಕೊಂಡು ಎಲ್ಲ ಪೂಜೆ ಮಾಡ್ಯಾಳ್ರಿ. ಈಗ ನಾವು ಎಲ್ಲ ಮನೆಯೆಲ್ಲ ಒರೆಸಿ, ಎಲ್ಲ ಪಾತ್ರೆ ತೊಳೆದು, ಮತ್ತು ಕಸ ಗುಡಿಸಿ, ಮನೆ ಒರೆಸಿ ಎಲ್ಲ ಕೆಲಸ ಆಗೈತೆ ನೋಡ್ರಿ ಈಗ ನಮ್ದು. ನೋಡ್ರಿ, ನಿನ್ನೆ ನೀರು ಬಂದಿದ್ದೀವಿ ರೀ ನಮ್ಮವು. ನೀರಷ್ಟು ತುಂಬೇವ್ರಿ ಈಗ. ನೋಡ್ರಿ, ಇಲ್ಲೆಲ್ಲ ಅಷ್ಟು ಕುಡಿಯೋಕೆ ಅಷ್ಟು ತುಂಬ್ಕೊಂಡೀವ್ರಿ ಇಲ್ಲೇ.
ಸುಪ್ರಿಯಾ, ಬೈಲೆ.
ಹೊರಗೆ ನೋಡ್ರಿ, ಹೊರಗೆಲ್ಲ ಅಷ್ಟು ನೀರು ತುಂಬೇವ್ರಿ ನಾವು. ನಿಮಗೆ ಯಾವಾಗಲೂ ತೋರಿಸ್ತಾ ಇರ್ತೀವಿ ರೀ. ಅಷ್ಟು ಎಲ್ಲ ನೀರು ಬಟ್ಟೆ ಒಗ್ಯಕ ಮತ್ತು ನೋಡ್ರಿ, ಸಿಂಟ್ಯಾಕ್ಸಿಗೆ ಅರ್ಧ ಸಿಕ್ಕು ರೀ. ಯಾಕಂದ್ರೆ ಅದು ಮೋಟ್ರ ಏನು ಮೊನ್ನೆ ಸಲ ನೀರು ಬಂದಾಗ ಅದು ಒಂದು ಸ್ವಲ್ಪ ಇದಾಗಿತ್ತಂತ್ರಿ. ಅದೇನ ಆಗ ಮೋಟ್ರ ಏನೋ ಇದಂದಿತ್ತಂತ್ರಿ, ಒಂದು ಸ್ವಲ್ಪ ಕೆಟ್ಟಿತ್ತಂತ್ರಿ ಅದು. ಅದಕ್ಕೆ ಈ ಸಲ ಮೋಟ್ರ ಇದ್ದಿಲ್ಲ ರೀ, ಹಂಗೆ ತುಂಬ್ಕೊಂಡೀವಿ ರೀ ನೀರು. ಎತ್ತೆತ್ತಿ ಹಾಕ್ಬೇಕಲ್ರಿ ನೀರು. ಅದಕ್ಕೆ ಸಿಂಟೆಕ್ಸಿಗೆ ಭಾಳನೂ ಸಿಕ್ಕಿಲ್ಲ ರೀ ನೀರು, ಅರ್ಧ ಐತ್ರಿ ಅದು ಸಿಂಟೆಕ್ಸ್. ಭಾಳ ಸಿಕ್ಕಿಲ್ಲ ರೀ ಒಳಗೆ ಕುಡಿಯೋಕೆ. ಅದಕ್ಕೆಲ್ಲ ಸಿಕ್ಕಿದ್ದ ಪುಣ್ಯ ರೀ ಏನೋ ನಮ್ದು. ನೋಡ್ರಿ, ಈಗೆಲ್ಲ ಈ ಥರ ವಾತಾವರಣ ಹೊರಗೆ. ಬಾತ್ರೂಮಿಗೆ ಅಲ್ಲೆಲ್ಲ ತುಂಬಿಸ್ಕೊಂಡಿವ್ರಿ. ವಾತಾವರಣ. ಈಗ ಬರ್ರಿ, ಒಳಗೆ ಹೋಗೋಣ. ಈಗ ನೋಡ್ರಿ, ನಮ್ಮ ಮಮ್ಮಿಯವರು ಏನು ಮಾಡಕತ್ತಾರಂದ್ರೆ ಜೀರಾ ರೈಸ್ ಮಾಡಕತ್ತಾರೆ. ಈಗ ಎಣ್ಣೆ, ಜೀರಿಗೆ, ಬೆಳ್ಳುಳ್ಳಿ ಹಾಕ್ಯಾರಿ.
ಒಂದೆರಡು ಬೆಳ್ಳುಳ್ಳಿ ಹಾಕೀನಿ.
ಈಗ ಕರಿಬೇವು ಹಾಕಿದ್ರಿ. ಈಗ ಉಳ್ಳಾಗಡ್ಡೆ ಅವನ್ನೆಲ್ಲ ಹಾಕಕತ್ತಾರ್ರಿ. ಅಲ್ಲೇ ಇದು ಕಡ್ಲೆ ಪುಡಿ ಖಾಲಿ ಆಗಿಬಿಟ್ಟಿತ್ತು ರೀ. ಅದಕ್ಕೆ ನಮ್ಮ ಮಮ್ಮಿಯರು ಮಾಡಕ್ಕೆ ಅದಕ್ಕೆ ಒಗ್ಗರಣೆ ಕೊಟ್ಟಿಟ್ಟಾರಿ. ಅದು ಹಿಟ್ಟು ಕಲಸ್ಬೇಕ್ರಿ ಅದನ್ನು. ಅದಕ್ಕೆ ತೋರ್ಸಿರಿ ನಿಮ್ಗೆ ಆಗಲೇ ರೆಸಿಪಿ ಅದನ್ನು.
ಖಾರ ಹಾಕೀನಿ. ಖಾರ ಹಾಕೀನಿ. ಅದನ್ನೆಲ್ಲ ಬೇಸ್ ಕಲಿಸ್ಬೇಕು. ಸ್ವಲ್ಪ ಆರ್ಲಿ ಅದು. ಆರಿಂದ
ಆರಿಂದ ಕಲಸ್ಬೇಕ್ರಿ. ಇದು ನೋಡ್ರಿ, ಇಲ್ಲೇ ಜೀರಾ ರೈಸ್ ಅಂಕರ ರೆಡಿ ಆಗಕತ್ತೈತ್ರಿ.
ಚಪಾತಿ ಮಾಡಕ್ಕೆ.
ಅಲ್ಲೇ ಹಿಟ್ಟು ಐತೆ ನೋಡ್ರಿ ಚಪಾತಿ ಮಾಡಕ್ಕೆ.
ಆಲೂಗಡ್ಡೆ ಕುದಿಸ್ಕೊಂಡು ಆಲೂಗಡ್ಡೆ ಪಲ್ಯ, ಜೀರಾ ರೈಸ್, ಚಪಾತಿ ಮಾಡೋದು ನೋಡಿ.
ಆಲೂಗಡ್ಡೆ.
ಈಗ ನೋಡ್ರಿ, ಇದಕ್ಕೆ ಅಕ್ಕಿನ ಒಂದು ಬೌಲ್ನಾಗ ತೊಳ್ಕೊಂಡು ಇದಕ್ಕೆ ಹಾಕಿ ಹಾಕಿ ಆಮೇಲೆ ನೀರು ಹಾಕ್ಯಾರ ನೋಡ್ರಿ ನಮ್ಮ ಮಮ್ಮಿಯರು. ಈಗ ಉಪ್ಪು ಹಾಕಕತ್ತಾರೆ.
ಸ್ವಲ್ಪ ದೊಡ್ಡ ಉಪ್ಪು ಹಾಕ್ತೀನಿ ನಾನು.
ಈಗ ಇದು ಚೆನ್ನಾಗಿ ಕುದಿಲ್ರಿ.
ಹ್ಞೂ, ತಡಿ, ಆಮೇಲೆ ಲಾಸ್ಟ್ ಹಾಕಂತ. ಫಸ್ಟ್ ಹಾಕ್ಬಿಟ್ರೆ ಕಿಚಿ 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 ಅಂತ. ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ತೀನಿ.
ಈಗ ನೋಡ್ರಿ, ಇದು ಈಗ ತಿರುವಿ ಒಂದು ಸ್ವಲ್ಪ
ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ತೇನೆ ರೀ. ಸ್ವಲ್ಪ ಅನ್ನ ಹುಳಿ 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 ಆಗಲಿ ಅಂತಂದು ಇಷ್ಟು ತೆಗ್ದೀನಿ. ಎದಕ್ಕಂತಂದ್ರೆ ಆಲೂಗಡ್ಡೆ ಪಲ್ಯಕ್ಕೆ ಹಾಕ್ತೀನಿ. ಇಷ್ಟಾದ್ರೆ ಸಾಕು. ಪಲ್ಯ ಸ್ವಲ್ಪ ಮಾಡಕತ್ತೀನಿ ಆಲೂಗಡ್ಡೆ. ಸ್ವಲ್ಪ ಅನ್ನ ಹುಳಿ ಹುಳಿಯಾಗಿ ಚಲೋ ಆಗುತ್ತೆ ಬಾಯಿಗೆ ಉಣ್ಣಕ್ಕೆ. ಅದಕ್ಕೆ ಹಾಕಕತ್ತೀನಿ ರೀ ಫ್ರೆಂಡ್ಸ. ಮತ್ತೆ ಹಾಕಬಾರ್ದು, ಅದು ಹಾಕ್ಬಾರ್ದು ಅಂತ ಅನ್ಬೇಡ್ರಿ.
ಈಗ ನೋಡ್ರಿ, ಇಲ್ಲೇ ಜೀರಾ ರೈಸ್ ಅಂಕರ ರೆಡಿ ಆಗತೈತ್ರಿ. ಇಲ್ಲೇ ಆಲೂಗಡ್ಡೆ ಪಲ್ಯನ ಮಾಡಕತ್ತಾರ ನೋಡ್ರಿ ನಮ್ಮ ಮಮ್ಮಿಯರು.
ಎಣ್ಣೆ ಹಾಕಿ ಜೀರಿಗೆ ಸಾಸಿವೆ ಹಾಕೀನಿ. ಸ್ವಲ್ಪ ಕರಿಬೇವು ಹಾಕ್ತೀನಿ. ಒಂದಕ್ಕೆ ಸರಿ ಉಳ್ಳಾಗಡ್ಡೆ ಹಾಕ್ತೀನಿ.
ಈಗ ನೋಡ್ರಿ, ಹಸಿಮೆಣ್ಸಿನ್ಕಾಯಿ ಟಮಾಟನ ಹಾಕಕತ್ತಾರ. ಈಗ ಉಪ್ಪು ಹಾಕ್ಯಾರ. ಈಗ ನೋಡ್ರಿ, ಗರಂ ಮಸಾಲ ಹಾಕಿದ್ರಿ ನಮ್ಮ ಮಮ್ಮಿಯರ.
ಅಂತ ಆಲೂಗಡ್ಡೆ
ಕುದಿಸಿ ಹೆಚ್ಚಿಟ್ಕೊಂಡೈತೆ ಅಲ್ಲ ಮಮ್ಮಿ?
ಹ್ಞೂ.
ಅರ್ಶಿನ ಪುಡಿ.
ಅರ್ಶಿನ ಪುಡಿ ಹಾಕಿಲ್ರಿ ನಾನು. ಸ್ವಲ್ಪ ಬೆಳ್ಳಗಿರ್ಲಿ ಅಂತಂದು ಈ ಥರ ಮಾಡಾಕತ್ತೀನಿ ನೋಡ್ರಿ. ಗರಂ ಮಸಾಲ ಮಾತ್ರ ಹಾಕೀನಿ. ಸ್ವಲ್ಪ ಸಣ್ಣ ಇಡ್ತೀನಿ ರೀ, ಕೈ ಜಳ ಬಡಿತೈತಿ.
ಈಗ ಇದನ್ನ ಚೆನ್ನಾಗಿ ಕಲ್ಸ್ಕೋಬೇಕ್ರಿ.
ಮತ್ತು ಇದೇನಪ್ಪ ಇವ್ರು ಹೆಂಗೆ ಮಾಡ್ಯಾರಲ್ಲ ಅನ್ಬೇಡ್ರಿ. ನಾನೇ ಇವತ್ತು ಅರ್ಶಿನ ಪುಡಿ ಹಾಕಿಲ್ರಿ ಪಲ್ಯಾಕ. ಹಂಗಂತ ಚಲೋ ಆಗಿಲ್ಲ ಅಂತ ತಿಳ್ಕೊಬೇಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ರೀ. ಸ್ವಲ್ಪ ನಿಂಬೆಹಣ್ಣಿನ ರಸ ತೊಗೊಂಡಿದ್ನಲ್ರಿ, ಅದನ್ನ ಹಾಕಿ ನೋಡ್ರಿ. ಅಷ್ಟು ನೀರು ಹಾಕಿ ನೋಡ್ರಿ, ಮಸ್ತ್ ಆಗತ್ತೆ ರೀ. ಇದೇನಪ್ಪ ಇವ್ರು ಹೆಂಗೆ ಮಾಡಾಕತ್ತಾರಲ್ಲ, ಹೆಂಗೆ ಆಗತ್ತೇನಂತ ಅನ್ಬೇಡ್ರಿ. ಸೂಪರಾಗಿ ಆಗತ್ತೆ ನೋಡ್ರಿ. ಬಿಳಿ ಆಲೂಗಡ್ಡೆ ಪಲ್ಯ. ಏನು ಸ್ವಾಮಿ?
ಬಿಳಿ ಆಲೂಗಡ್ಡೆ ಪಲ್ಯ.
ಹ್ಞೂ.
ಈಗ ನೋಡ್ರಿ ಇದಕ್ಕೆ
ಕೊತ್ತಂಬರಿ. ಆಲೂಗಡ್ಡೆ ಸ್ಮೆಲ್ ನೋಡಿ ಹೆಂಗೆ ಬರ್ತದೆ, ವಾಸನೆ ನೋಡು.
ಘಮ ಘಮ ಆತೈತಿ. ಈಗ ನೋಡ್ರಿ, ನಮ್ಮ ಮಮ್ಮಿ ಅಂಕ್ರ, ನಮ್ಮ ಮಮ್ಮಿಯರು ಚಪಾತಿ ಮಾಡಕತ್ತಾರ ಈಗ. ಇನ್ನು ಭಾಳ ಇಲ್ಲ ಮಮ್ಮಿ. ನೋಡ್ರಿ, ಚಪಾತಿ ರೆಡಿ ಆಗಕತ್ತಾವ್ರಿ, ಬಿಸಿ ಬಿಸಿ ಚಪಾತಿ. ಇಲ್ಲ ಒಂದಿಷ್ಟಾಗೆಲ್ಲ ರೆಡಿ ಆಗ್ಯಾವ್ರಿ. ನಾವಿಲ್ಲೇ ಪ್ಲೇಟಿಗೆ ಹಚ್ಚಿವ್ರಿ ಆಗಲೇ. ಈಗ ಊಟ ಮಾಡ್ಬೇಕಂತ. ಕರೆಂಟ್ ಒಂದು ಹೋಗ್ಬಿಟ್ಟೈತ್ರಿ.
ಹತ್ತದ ಅರದ ಮಾಡ್ತೀವಿ.
ನೋಡ್ರಿ, ಮಸ್ತಾಗಿ ಚಪಾತಿ ರೆಡಿ ಆದ್ರಿ ಈಗ.
ಸುಪ್ರು ಉಣ್ಣು. ಚಪಾತಿ ಆಲೂಗಡ್ಡೆ ಪಲ್ಯ.
ಯಾರಿಗೆಲ್ಲ ಇಷ್ಟ ನಮ್ಮ ಮನೆಗೆ ಬರ್ರಿ ಊಟ ಮಾಡಕ್ಕೆ. ಉಳ್ಳಾಗಡ್ಡೆ ಹಾಕು. ನೋಡ್ರಿ, ಮಸ್ತಾಗಿ ಊಟ. ನಮ್ಮ ಮನೆಗೆ ಎಲ್ಲರೂ ಊಟ ಮಾಡಕ್ಕೆ ಬರ್ರಿ. ಈಗ ನೋಡ್ರಿ, ಈಗ ನಮ್ಮ ತಂಗಿಯರು, ನಮ್ಮ ತಂಗಿ ಊಟ ಮಾಡಕತ್ತಾಳ್ರಿ ನೋಡ್ರಿ. ಚಲೋ ಆಗೈತೆ?
ಮಸ್ತ್ ಐತೆ. ಪಲ್ಯ ಚಲೋ ಆಗೈತೆ.
ನೋಡ್ರಿ, ನಮ್ಮ ಮನೆಗೆ ಎಲ್ಲರೂ ಊಟ ಮಾಡಕ್ಕೆ ಬರ್ರಿ. ಇಲ್ಲಿ ನಂದು ಐತ್ರಿ. ಮಮ್ಮಿ, ನೀನು ನೋಡ್ರಿ, ಇದು ಲಾಸ್ಟ್ನೇ ಚಪಾತಿ ಅಲ್ಲ ಮಮ್ಮಿ?
ಇನ್ನೊಂದು ಐತಿ.
ಹಾಂ, ಇನ್ನೂ ಒಂದು. ಇದನ್ನು ಈಗ ನಮ್ಮ ಮಮ್ಮಿಯವ್ರು ಮಾಡಿಬಿಡ್ತಾರೆ ನೋಡ್ರಿ. ನಾವು ಉಣ್ಣಂದ ಮಮ್ಮಿ? ಈಗ ನೋಡ್ರಿ, ಇಲ್ಲೇ ಮಸ್ತಾಗಿ ಜೀರಾ ರೈಸ್ ರೆಡಿ ಆಗೈತ್ರಿ ಇದು. ನೋಡ್ರಿ, ಈಗ ಕರೆಂಟ್ ಒಂದು ಹೋಗ್ಬಿಟ್ರಿ. ನೋಡ್ರಿ, ಯಾವ ರೀತಿ ಆಗೈತೆ ಅಂದರೆ ಮಸ್ತಾಗಿ ರೆಡಿ ಆಗೈತೆ ನೋಡ್ರಿ ಜೀರಾ ರೈಸ್. ಇಲ್ಲೇ ಕಡಲೆ ಪುಡಿ. ನೋಡ್ರಿ, ಮಸ್ತಾಗಿ ಕಲರ್ ಯಾವ ರೀತಿ ಕಲರ್ ಮಸ್ತ್ ಆಗೈತೆ ನೋಡಿ ಇದು. ಕಲರ್ ಚಲೋ ಆಗೈತೆ. ಇಲ್ಲೆಲ್ಲ ಅಡುಗೆ ಐತ್ರಿ. ಇಲ್ಲೇ ಇದು ಪಲ್ಯ ಐತ್ರಿ. ಪಲ್ಯ ಅಂಕ್ರು ಮಸ್ತ್ ಆಗೈತೆ ನೋಡ್ರಿ.
ಊಟ ಮಾಡಕ್ಕೆ ಎಲ್ಲ.
ಎಲ್ಲರೂ ನಮ್ಮ ಮನೆಗೆ ಜೀರಾ ರೈಸ್, ಬಿಸಿ ಬಿಸಿ ಚಪಾತಿ, ಮಸ್ತಾಗಿ ಆಲೂಗಡ್ಡೆ ಪಲ್ಯ, ಎಲ್ಲರೂ ಊಟ ಮಾಡಕ್ಕೆ ಬರ್ರಿ.